ಲೋಕದಲ್ಲಿ ನಾವು ಒಳ್ಳೆಯದನ್ನ ಮಾಡೋರಾಗಿರ್ಬೇಕು. ಒಳ್ಳೆಯದನ್ನು ಮಾಡಿದಾಗಲೇ ಜನಗಳು ನಮ್ಮನ್ನ ಗಮನಿಸ್ತಾರೆ. ನಮ್ಮ ನಡತೆ ಇರಬಹುದು, ನಮ್ಮ ಗುಣ ಇರಬಹುದು, ನಮ್ಮ ನೋಟ ಇರಬಹುದು, ನಮ್ಮ ಮಾತುಗಳಿರ್ಬಹುದು. ದೇವರ ವಾಕ್ಯದಲ್ಲಿ ನಾವು ನೋಡುವುದಾದರೆ ಲೋಕದಲ್ಲಿ ಒಬ್ಬನಾದರೂ ಒಳ್ಳೆಯವನಿಲ್ಲ ಎಂಬುದಾಗಿ ನಾವು ಕೀರ್ತನೆಗಳು ಹದ್ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಆದರೆ ಈ ಲೋಕದಲ್ಲಿ ನಾವು ನೋಡುವಾಗ ದೇವರ ಮಾತು ಸತ್ಯವಾಗ್ತಾ ಇದೆ. ಹೌದು, ಲೋಕದಲ್ಲಿ ಒಳ್ಳೆಯವನು ಒಬ್ಬನೂ ಇಲ್ಲ, ಎಲ್ಲರೂ ಪಾಪ ಮಾಡಿದ್ದಾರೆ. ಆ ಪಾಪ ಮಾಡಿ ದೇವರ ಮಹಿಮೆಯನ್ನ ಕಾಣದೆ ಹೋಗಿದ್ದಾರೆ. ಈಗ ನಾವು ಲೋಕದಲ್ಲಿ ನೋಡ್ತೀರಿ, ಅನೇಕ ಕಡೆ ಅತ್ಯಾಚಾರಗಳು, ಅನ್ಯಾಯಗಳು, ಅಪವಾದಗಳು, ಆ, ಹೀಗೆ ಅನೇಕ ರೀತಿಯಾದಂತಹ ಎಲ್ಲ ಲೋಕದ ಕಾರ್ಯಗಳಲ್ಲಿ ಮುಳುಗಿ ಹೋಗಿದ್ದಾರೆ ಪ್ರಿಯರೇ. ಆದರೆ ನಾವು ಎಲ್ಲವನ್ನ ಗೊತ್ತಂತಹ ನಾವು ನಾವು ದೇವರಿಗಾಗಿ ನಿಲ್ಲಬೇಕಲ್ವಾ? ಹೌದು, ದೇವರು ನಮ್ಮನ್ನ ಹೇಳ್ತಾರೆ, ದೇ ನೀವು ಒಳ್ಳೆಯವರು ಮಾಡೋರು ಒಬ್ಬರು ಇಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ನಾವು ಲೋಕದ ಕಾರ್ಯಗಳಲ್ಲಿ ಮುಳುಗೋಗಿದ್ದೇವೆ, ಲೋಕದ ಜನಗಳ ಮಧ್ಯದಲ್ಲಿ ನಾವು ಮುಳುಗೋಗಿದ್ದೇವೆ. ಲೋಕ ಏನು ಬಯಸುತ್ತೋ ಅದನ್ನ ಮಾತ್ರ ನಾವು ಮಾಡ್ತಾ ಇದ್ರೆ, ಆದ್ರೆ ದೇವರಿಗೆ ಇಷ್ಟವಾದದ್ದನ್ನು ನಾವು ಮಾಡೋದಕ್ಕೆ ಸಿದ್ಧರಿಲ್ಲ ಪ್ರಿಯರೇ. ಇವತ್ತು ನಾವು ನೀವು ನಾವು ತೀರ್ಮಾನ ತೆಗೆದುಕೊಳ್ಳಬೇಕು, ನಾವು ಒಳ್ಳೆಯವರಾಗಿ ಬದುಕಬೇಕು. ನಾನು ಒಳ್ಳೆಯವನಾಗಿದ್ದರೆ ನನ್ನನ್ನು ನೋಡಿ ಇನ್ನೊಂದು ನಾಲ್ಕು ಜನ ಬದಲಾಗ್ತಾರೆ. ನಾವು ಇನ್ನೊಬ್ಬರಿಗೆ ಸ್ಫೂರ್ತಿದಾಯಕವಾಗಿರ್ಬೇಕೇ ಹೊರತು ಇನ್ನೊಬ್ಬರಿಗೆ ನಾವು ಮುಳ್ಳಾಗಬಾರದು. ಆ ಒಂದು ಗುಣ ನಮ್ಮಲ್ಲಿದೆಯಾ, ನಾವು ಒಂದು ಮನುಷ್ಯನಾಗಿರೋದಕ್ಕೆ ಒಂದು ಸಾರ್ಥಕವಾಗುತ್ತೆ ಪ್ರಿಯರೇ.